ನಮಸ್ತೆ ಆತ್ಮೀಯ ಸ್ನೇಹಿತರೆ, ನನ್ನಣ್ಣ ಕರ್ತವ್ಯವೇ ದೇವರು ಅಂತ ತಿಳಿದವರು ಅಂತ ಈ ಮೊದಲಿನ ಸಂಗತಿಗಳನ್ನ ಹಂಚಿಕೊಂಡಾಗ ನಿಮ್ಮ ಹತ್ರ ನಾನು ಹೇಳಿದ್ದೆ. ಈ ವಿಷಯದ ಬಗ್ಗೆ ಮತ್ತೆ ಹೇಳ್ತಾ, ಹಾಗೆ ಅವ್ರಿಗೆ ಮಕ್ಕಳು ಅಂದ್ರೂ ಕೂಡ ಪ್ರಾಣ ಕಣ್ರಿ, ಮಕ್ಕಳಿಗೆ ಹಗಲಿರುಳು ದುಡಿದ ಜೀವ ಅದು. ಸ್ನೇಹಿತರೆ, ಒಮ್ಮೆ ಹೀಗೆ ನನ್ನಮ್ಮ ಪ್ರವಾಸಕ್ಕೆ ಹೋಗಿದ್ರು. ನಾನು, ಅಣ್ಣ, ನನ್ನ ತಮ್ಮ ಮೂರೇ ಜನ ಇದ್ವಿ. ಆಗ ನನ್ನ ತಮ್ಮ ಕುಡಿಯೋ ನೀರು ಸ್ವಲ್ಪ ದೂರ ತರಬೇಕಾಗಿತ್ತು, ಅದನ್ನ ತರಕ್ಕೆ ಅಂತ ಅಣ್ಣಂದು ಸ್ಪ್ಲೆಂಡರ್ ಗಾಡಿ ತಗೊಂಡು ಹೋಗಿದ್ದ. ಅದ್ ಹೆಂಗೆ ಹೋದ್ನೋ ಏನಾಯ್ತೋ ಪ್ರಾಬ್ಲಮ್ ಗೊತ್ತಾಗ್ಲಿಲ್ಲ. ಅವನಿಗೆ ಆ ಸ್ಪ್ಲೆಂಡರ್ ಗಾಡಿ ತಗೊಂಡೋಗಿ ಸ್ವಲ್ಪ ಹೊತ್ತಲ್ಲಿ ತಗೊಂಡೋಗಿ ಒಂದ್ ಸ್ವಲ್ಪ ಹೊತ್ತಿಗೆ ವಿಷಯ ಗೊತ್ತಾಯ್ತು ಅವನಿಗೆ ಆಕ್ಸಿಡೆಂಟ್ ಆಗಿದೆ ಅಂತ. ಬೆನ್ನಿನ ಬಲಭಾಗದಲ್ಲಿ ತುಂಬಾ ಪೆಟ್ಟಾಗಿತ್ತು ಅವನಿಗೆ. ತುಂಬಾ ಅವ್ನ ಪೇನಲ್ಲಿದ್ದ, ನೋಡೋಕ್ಕೆ ಒಂಥರ ಮೈ ಜುಮ್ ಅಂತಿತ್ತು. ಆ ದಿನ ಆ ಸಿಚುವೇಶನ್ ನೋಡ್ಬಿಟ್ರೆ ಅವನ್ನ ನಿಜವಾಗ್ಲೂ ಇವತ್ತು ನೆನ್ಸ್ಕೊಂಡ್ರೆ ನನಗೆ ಕೂದಲು ಗೂಸ್ ಬಂಪ್ಸ್ ಬರುತ್ತೆ. ಅದು ಆಗ ನಮ್ಗೆ ತಿಳಿಲಿಲ್ಲ ಏನಾಗಿದೆ, ಅದು ಆಕ್ಚುಲಿ ಏನಾಗಿದೆ ಅಂತ ಅಂದ್ಬಿಟ್ಟು. ಮನೆಗೆ ಬಂದಾಗ ಅಣ್ಣ ಗಾಡಿ ನೋಡಿದ್ರು. ಗಾಡಿ ವ್ಯವಸ್ಥೆ ಅಂತೂ ಅಸ್ತವ್ಯಸ್ತ ಆಗಿತ್ತು. ಅದ್ರ ಮುಂದಿನ ಹೆಡ್ಡೆ ಫುಲ್ ಟರ್ನ್ ಆಗ್ಬಿಟ್ಟಿತ್ತು. ಒಮ್ಮೆಲೆ ಸುಮ್ಮನಾಗ್ಬಿಟ್ರು, ಏನ್ ಮಾತಾಡ್ಲಿಲ್ಲ. ಮತ್ ಕೋಪನ ತಡಿಲಾರ್ದ ಎಲ್ಲವನವನು ಅಂತ ಕೇಳಿದ್ರು. ಸ್ವಲ್ಪ ಕೋಪ ಬರ್ತಾ ಇತ್ತು ಅಪ್ಪಂಗ ಅವಾಗ ಅವಾಗ. ಎಷ್ಟಾದ್ರೂ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ವಾ, ಕೋಪ ಇಲ್ದಲೇ ಇರೋಂತಕ್ಕಂತೂ ಇಲ್ಲ ಅಂದ್ರೆ ಸುಳ್ಳಾಗತ್ತೆ. ಒಳಗ್ ಬಂದು ನೋಡ್ತಾರೆ, ಅವನು ಆ ಕೋಪದಲ್ಲೇ ಬಂದ್ರು, ಅವನು ಬೈಬಿಡೋಣ ಚೆನ್ನಾಗಿ ಹೊಡೆದ್ಬಿಡೋಣ ಅನ್ನೋ ಅಷ್ಟು. ಅವನ ಸ್ಥಿತಿ ನೋಡ್ಬಿಟ್ಟು ಫುಲ್ ಪೆಟ್ಟಾಗಿತ್ತು, ಫುಲ್ ಎಲ್ಲ ಸ್ಕ್ರಾಚಸ್ ಆಗಿದ್ದೆ ಮೈ ಮೇಲೆಲ್ಲ, ನರಳ್ತಾ ಇದ್ದಾನೆ. ಅದ್ ನೋಡಿ ಒಂದ್ಸಲ ಸೈಲೆಂಟ್ ಆಗ್ಬಿಟ್ರು ಅಪ್ಪ, ಏನೂ ಮಾತಾಡ್ಲಿಲ್ಲ ಅಣ್ಣ. ಸುಮ್ಮನೆ ಹಂಗೆ ಹೊರ್ಟೋದ್ರು ಅಪ್ಪ ವಾಪಸ್ಸು. ಬಟ್ಟೆ ಎಲ್ಲ ಚೇಂಜ್ ಮಾಡ್ಕೊಂಡು ಮತ್ತೆ ಅಡ್ಗೆ ಮಾಡಿದ್ದೆ. ಆ ಅಡ್ಗೆ ಮಾಡಿರೋದನ್ನೆಲ್ಲ ಊಟ ಮಾಡಿದ್ರು ಅವ್ರು. ಅವನು ಫಸ್ಟ್ ತಿನ್ಸೋಗಮ್ಮ, ಅವನೇನ್ ತಿನ್ನ ಇಲ್ವೋ ನೋಡೋಗು ಅಂತ ಅಂದ್ರು. ಅವನಿಗೆ ಜಸ್ಟ್ ಅವ್ನ ಕೈ ಎತ್ತು ಎತ್ತು ಬಾಯಿಗಿಡೋಷ್ಟು ಅಷ್ಟು ಆಗ್ತಾ ಇರ್ಲಿಲ್ಲ ಅವನ್ಗೆ ಅವತ್ತು, ಅಷ್ಟು ಪೇಯ್ನ್ ಇತ್ತು ಅವನಿಗೆ. ಆ ರಾತ್ರಿ ಎಲ್ಲ ಹೇಳ್ಕೊಳ್ಳಾರ್ದಷ್ಟು ಸಂಕಟ ಪಟ್ಟವ್ರೆ ಅವನು ಅಂತೂ. ಮತ್ತ ಅಣ್ಣ ಕೂಡ ಅವ್ರು ಹೇಳಲಿಲ್ಲ, ಅವ್ರ ಒಳಗೊಳಗೆ ಸಂಕಟ ಪಡ್ತಿದ್ದನ್ನ ನಾನು ಕಣ್ಣಾರೆ ನೋಡಿದ್ದೀನಿ. ಕಣ್ಣಿಗೆ ಕಡ್ದಾಗಿದೆ ಆ ದಿನ ನನ್ಗೆ ಇವತ್ತು ಕೂಡ. ಇಡೀ ರಾತ್ರಿ ಎಲ್ಲ ನೋಡಮ್ಮ ಮಲ್ಕೊಂಡಿದ್ದಾನ, ಏನ್ ಮಾಡ್ತೇನೆ, ಏನ್ ಜ್ವರ ಗಿರ ಬಂದೈತೆ ನೋಡಮ್ಮ ಅಂತ ಪದೇ ಪದೇ ಎಬ್ರಿಸ್ತಾ ಇದ್ರು ನನ್ನ.
ಮತ್ತೆ ಸರಿ ಬೆಳಗ್ಗೆ ಹೋಗ್ಬಿಟ್ಟು ಡಾಕ್ಟರ್ ಹತ್ರ ತೋರ್ಸೋಣ ಅಂತ ಅಂದ್ಬಿಟ್ಟು ಅಲ್ಲೇ ಹತ್ರದ ಡಾಕ್ಟರ್ ಹತ್ರ ನಾವು ತೋರಿಸಿದ್ವಿ, ಆ ಊರಿನಲ್ಲೇ ಇದ್ದ ಡಾಕ್ಟರ್ ಹತ್ರ. ಅವ್ರು ಹೇಳಿದ್ರು, ಇಲ್ಲ ಫ್ರ್ಯಾಕ್ಚರ್ ಆಗಿದೆ, ಇದನ್ನ ಸ್ವಲ್ಪ ದೂರ ತುಮಕೂರಿನಲ್ಲಿ ಒಂದ್ ಕಡೆ ತೋರಿಸಿ, ನಾನು ಸಜೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಇಮ್ಮಿಡಿಯೇಟ್ ಅಣ್ಣ ಏನು ಅವ್ರ ಜಾಬ್ಗೆ ರಜಾ ಹಾಕ್ಬಿಟ್ಟು ಇಮಿಡಿಯೇಟ್ ಹಾಸ್ಪಿಟಲ್ಗೆ ತುಮಕೂರಿಗೆ ಅಂತ ಕರ್ಕೊಂಡು ಹೋದ್ರು. ಅವನಿಗೆ ಸರಿ ಹೋದ್ರೆ ಸಾಕಪ್ಪ ಅನ್ನೋಷ್ಟು ಅವ್ರಿಗೆ ಕಣ್ಣಲ್ಲಿ ಕಾಣಿಸ್ತಿತ್ತು ಅವ್ರಿಗೆ ಆ ಪೇಯ್ನು. ಹೇಳ್ಕೊಳ್ತಿರ್ಲಿಲ್ಲ, ಪೊಲೀಸ್ ಜಾಬ್ ಅಲ್ವಾ, ಎಷ್ಟೇ ಆದ್ರೂ ಫೇಸಲ್ಲಿ ಅವ್ರಿಗೆ ಅದು ಕಾಣಿಸ್ತಿರ್ಲಿಲ್ಲ. ಬಟ್ ಒಳೊಳಗೆ ಅವ್ರು ತಿಂತಿದ್ ನೋವು ನನ್ಗೆ ಅರ್ಥ ಆಗ್ತಾ ಇತ್ತು. ಯಾವಾಗ್ಲೂ ಅಷ್ಟೇ, ನಾಲಿಗೆ ಹೇಳದ್ದನ್ನ ಕಣ್ಣು ಹೇಳ್ತದೆ ಅಂತ ಎಲ್ಲ ಒಂದ್ ಕಡೆ ಓದಿದ್ ಜ್ಞಾಪಕ. ಅವ್ರು ಪಡ್ತಿದ್ದ ಸಂಕಟ ಅವ್ರ ಕಣ್ಗಳಲ್ಲಿ ಮಾತ್ರ ತಿಳಿತಿತ್ತು. ಎಲ್ಲೋ ಒಂದ್ ಮಾತು ನನ್ ಜ್ಞಾಪಕ ಬರುತ್ತೆ ಸ್ನೇಹಿತರೆ, ಹೆತ್ತ ಜೀವಗಳಷ್ಟೇ ತಮ್ಗೇನಾದ್ರೂ ನೋವಾದ್ರೆ ತಡ್ಕೊಂಡ್ಬಿಡ್ತಾರೆ, ಆದ್ರೆ ತಮ್ಮೆದುರಿಗೆ ತಮ್ಮ ಮಕ್ಕಳು ಅನುಭವಿಸೋ ನೋವನ್ನ ಯಾವ ತಂದೆ ತಾಯಿಗಳು ಕೂಡ ತಡೆಯಲ್ಲ. ಇವತ್ತಿನ ಈ ಸಂಗತಿ ನಿಮ್ಗಿಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.